ಕರ್ನಾಟಕ ರಾಜ್ಯೋತ್ಸವಕ್ಕೆ ವಿಶೇಷ ಅನುದಾನ ನೀಡುವಂತೆ ಆಗ್ರಹಿಸಿ ಕರುನಾಡ ರಕ್ಷಣಾ ವೇದಿಕೆ ಪಡೆ ವತಿಯಿಂದ ಮನವಿ ಮಾಡಲಾಗಿದೆ. ಇದೀಗ ನಮ್ಮ ಜೊತೆ ಮಾತನಾಡಲಿಕ್ಕೆ ಉತ್ತರ ಕನ್ನಡ ರಾಜ್ಯಾಧ್ಯಕ್ಷ ಅವ್ರನ್ನೇ ಕೇಳೋಣ. ಸರ್, ಏನು ಪ್ರಮುಖ ಬೇಡಿಕೆ ಇದೆ?
ಪ್ರಮುಖ ಬೇಡಿಕೆ ಏನಂದ್ರೆ ಸರ್, ಇವತ್ತು ಬರುವ ಏನು ನವೆಂಬರ್ 1ನೇ ತಾರೀಕಿನಂದು ಇವತ್ತು ಕರ್ನಾಟಕ ರಾಜ್ಯೋತ್ಸವನ ನಾವು ಇವತ್ತು ಬೆಳಗಾವಿ ನಗರದಲ್ಲಿ ಲಕ್ಷಾಂತರ ಕಾರ್ಯಕರ್ತರನ್ನ ಹೊಂದಿ ಇವತ್ತು ಬೆಳಗಾವಿ ನಗರದಲ್ಲಿ ಇವತ್ತು ಒಂದು ಹಬ್ಬವನ್ನು ಆಚರಣೆ ಮಾಡ್ತೀವಿ. ನಮ್ದು ಸಂಘಟನೆಯ ಮುಖ್ಯ ಉದ್ದೇಶ, ಮನವಿ ಏನಪ್ಪಾ ಅಂತಂದ್ರ, ಇವತ್ತು ಯಾವ್ದಾದಕ್ಕೂ ನೀವು ವಿಶೇಷ ಅನುದಾನವನ್ನ ಕೊಡ್ತೀರಿ. ಇವತ್ತು ಕನ್ನಡಿಗರ ನಾಡ ಹಬ್ಬಕ್ಕ ನವೆಂಬರ್ 1ನೇ ತಾರೀಕು ನೀವು ಏನು ಕಡಾಖಂಡಿತವಾಗಿ ನೀವು ನವೆಂಬರ್ 1ಕ್ಕೆ 2 ಕೋಟಿಕ ಅಧಿಕಕ್ಕಿಂತಲೂ ವಿಶೇಷ ಅನುದಾನವನ್ನ ಕೊಡ್ಲೇಬೇಕಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರ ಮುಖಾಂತರ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯವನ್ನು ಪಡಿಸ್ತಾ ಇದ್ದೀವಿ.
ಇಡೀ ರಾಜ್ಯದಂತ ಕೊಡ್ಬೇಕಂದ್ರೆ ಬೆಳಗಾವಿ ಜಿಲ್ಲೆ?
ಇಲ್ಲ, ಇವತ್ತು ವಿಶೇಷವಾದಂತ ಅನುದಾನವನ್ನ ಎಲ್ಲರೂ ಕೊಡ್ರಿ. ಎಲ್ಲ ನಾಡ ಹಬ್ಬ ಇದು, ಬೆಳಗಾವಿ ಅಷ್ಟೇ ಅಲ್ಲ, ಇವತ್ತು ಅಂದ್ರೆ ಎಲ್ಲ ರಾಜ್ಯಾದ್ಯಂತ ಇವತ್ತು ಆಚರಣೆ ಮಾಡ್ತೀವಿ. ಆದ್ರೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಇವತ್ತು ರಾಜ್ಯ ಲಕ್ಷಾಂತರ ಇವತ್ತು ಕಾರ್ಯಕರ್ತರು, ಲಕ್ಷಕ್ಕಿಂತಲೂ ಅಧಿಕವಾಗಿ ಇವತ್ತು ವಿಶೇಷವಾದಂತ ಒಂದು ಆಚರಣೆ ಹಬ್ಬವನ್ನ ಇವತ್ತು ಬೆಳಗಾವಿ ನಗರದಲ್ಲಿ ನಾವು ಆಚರಣೆ ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ಇವತ್ತು ಹಲವಾರು ಇವತ್ತು ಬೆಳಗಾವಿಯ ರಾಜ್ಯೋತ್ಸವನ ಆಚರಣೆ ಮಾಡ್ಲಿಕ್ಕೆ ಹೊರ ರಾಜ್ಯದಿಂದ, ಹೊರ ರಾಜ್ಯ ಆಗಿರ್ಬೋದು ಹಾಗೂ ಜಿಲ್ಲೆಯಾದ್ಯಂತ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನಮ್ಮ ಕರ್ವಿ ಕಾರ್ಯಕರ್ತರು ಇವತ್ತು ಇಲ್ಲಿ ಬಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಹೆಚ್ಚಿನ ಅನುದಾನವನ್ನ ನೀವು ಕೊಟ್ಟಿದ್ದೀವಿ ಆತಪ್ಪ ಅಂತಂದ್ರ ಇನ್ನಷ್ಟು ಕೂಡ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ಲಿಕ್ಕೆ ಇವತ್ತೊಂದು ಸಹಕಾರ ಆಗತೈತೆ ಅಂತೇಳಿ ನಾನು ಹೇಳಕ್ ಬಯಸ್ತೀನಿ.
ಈಗ ಕರ್ನಾಟಕ ರಾಜ್ಯೋತ್ಸವಕ್ಕೆ ಜಾಸ್ತಿ ಅನುದಾನ ನೀಡಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ವತಿಯಿಂದ ಮನವಿ ಮಾಡಲಾಗಿದೆ. POINT NEWS bureau.